Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಾನು ಇವತ್ತಿನ ದಿವಸ ಜೀವನದಲ್ಲಿ ಒಳ್ಳೆಯ ಅವಕಾಶವನ್ನ ಪಡಿಲಿಕ್ಕೆ ಸಾಧ್ಯದ ಅನ್ನುವಂತಹ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಕೆಲಸದಲ್ಲಿ ಇರುವವರು, ಸಾಕಷ್ಟು ಸಂಬಳವನ್ನ ತೆಗೆದುಕೊಳ್ತಾ ಇರ್ತಕ್ಕಂಥವ್ರು, ಸಾಕಷ್ಟು ಅನುಕೂಲಗಳನ್ನ ಹೊಂದಿರತಕ್ಕಂಥವ್ರು ನಮ್ಮ ಈ ಬಿಸಿನೆಸ್ಗೆ ಬರಲೇಬೇಕಾದಂತಹ ಒತ್ತಾಯ ಏನಿಲ್ಲ. ಆದ್ರೆ ನಮ್ಮ ಈ DXN ಕಂಪನಿಯ ವ್ಯವಹಾರವನ್ನ ಯಾರಾದರೂ ಇಷ್ಟಪಟ್ಟು ನಾನು ಸಾಧನೆಯನ್ನ ಮಾಡಬೇಕು, ನಾನು ಸಾಕಷ್ಟು ಧನ ಸಂಪಾದನೆ ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು, ನನ್ನ ಪರ್ಸನಾಲಿಟಿ ಡೆವಲಪ್ಮೆಂಟ್ ಚೆನ್ನಾಗಿ ಮಾಡ್ಕೋಬೇಕು, ನಾನು ಜಗತ್ತಿನಾದ್ಯಂತ ಪ್ರವಾಸ ಮಾಡಬೇಕು, ಹೀಗೆಲ್ಲ ಆಸಕ್ತಿಗಳನ್ನ ಇಟ್ಟುಕೊಂಡವರು ನಮ್ಮ ಈ DXN ಕಂಪನಿಯ ಉದ್ಯಮಕ್ಕೇನಾದರೂ ಪದಾರ್ಪಣೆ ಮಾಡುವುದಾದ್ರೆ ಅವರಿಗೆ ನಾವು ತುಂಬು ಹೃದಯದ ಸ್ವಾಗತವನ್ನ ಕೋರ್ತೀವಿ. ನಾವು ಇಷ್ಟು ದಿವಸ ನಮ್ಮ ಕಂಪನಿಯ ಪ್ರಾಡಕ್ಟ್ಗಳ ಬಗ್ಗೆ, ಆರೋಗ್ಯದ ಬಗ್ಗೆ, ಆರೋಗ್ಯವನ್ನು ಕಾಯ್ಕೊಳ್ಳೋದ್ರ ಬಗ್ಗೆ, ಅಥವಾ ಈಗಾಗಲೇ ಆರೋಗ್ಯದಲ್ಲಿ ಸಮಸ್ಯೆಗಳಾಗಿದ್ರೆ ಅವುಗಳನ್ನ ಸರಿಪಡಿಸಿಕೊಳ್ಳೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಆದ್ರೆ ಸದಾ ಅದನ್ನೇ ಮಾತಾಡೋದು ನಮಗೀಗ ಅವಶ್ಯ ಅಂತ ಅನಿಸ್ತಾ ಇಲ್ಲ. ಯಾಕಂದ್ರ ನಮ್ಮ ಪ್ರಾಡಕ್ಟ್ಗಳು ಪ್ರೂವ್ಡ್ ಅದಾವ. ಪ್ರೂವ್ಡ್ ಅಂದ್ರೆ ಒಳ್ಳೆಯ ಅನ್ನೋದಕ್ಕ ಸಾಕಷ್ಟು ಎಕ್ಸಾಂಪಲ್ಸ್ ಅದಾವ. ಜಗತ್ತಿನಾದ್ಯಂತ ಸಾಕಷ್ಟು ಜನ ನಮ್ಮ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ತಾ ಇದ್ದಾರೆ. ಅದರಿಂದ ತಮ್ಮ ಆರೋಗ್ಯವನ್ನ ವೃದ್ಧಿ ಮಾಡ್ಕೊಂಡಾರ, ಹೆಲ್ದಿ ಆಗ್ಯದಾರ. ಕೆಲವರು ಅದರ ಜೊತೆ ಜೊತೆಗೆ ವೆಲ್ದಿಯಾಗಿ ಅದಾರ. ಹೆಲ್ತು ಮತ್ತು ವೆಲ್ತು ಎರಡು ಬಂದಾಗ ಆಟೋಮೆಟಿಕ್ ಆಗಿ ಮನುಷ್ಯ ಏನಾಗ್ತಾನಪ್ಪ ಅಂತಂದ್ರೆ ಹ್ಯಾಪಿನೆಸ್ ಅನ್ನ ಪಡಿತಾನ, ಆನಂದವನ್ನ ಪಡಿತಾನ ಜೀವನದೊಳಗೆ. ಆ ಆನಂದ ನಮ್ಮ ಈ ಕಂಪನಿಯ ಉದ್ಯಮದಲ್ಲಿ ಐತಿ ಅನ್ನುವಂಥ ಮಾತನ್ನ ನಾನು ಹೇಳ್ತೀನಿ. ಮತ್ತೆ ಅಗದಿ ಗ್ಯಾರಂಟಿ, ಮುಂಬರುವ ದಿನಗಳಲ್ಲಿ ಎಷ್ಟು ಇದು ವೇಗವಾಗಿ ಬರ್ತಾ ಇದೆ ಅಂತಂದ್ರೆ ಒಂದು ದಿವಸ ಪ್ರತಿಯೊಬ್ಬರು ನಮ್ಮ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡುವಂತಹ ಕಾಲ ಬಹಳ ದೂರ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಕಂಪನಿಯಲ್ಲಿ 9 ರೀತಿಯ ಪ್ರಾಫಿಟ್ಗಳದಾವ, ಲಾಭಗಳದಾವ. And ನೀವು ನಮ್ಮ ಕಂಪನಿಯ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ಬೋದು. ಸೇವನೆ ಮಾಡಿದ ಮ್ಯಾಗ ನಿಮಗದು ಚಲೋ ಅನಿಸ್ತಪ್ಪ ಅಂತಂದ್ರ, ನಿಮಗದು ಆರಾಮ್ ಅನಿಸ್ತಪ್ಪ ಅಂದ್ರ ಬೇರೆದವರಿಗೆ ಕೂಡ ನೀವು ಅದನ್ನ ಹೇಳ್ಬೋದು, ಶಿಫಾರಸು ಮಾಡ್ಬೋದು. ಇಲ್ಲ ನನಗ ಹೀಗೀಗೆ ಸಮಸ್ಯೆಗಳಿದ್ವು, ನಾನು ಇಂತಿಂತಹದ್ದು ತಗೊಂಡೆ, ನನಗೆ ಚಲೋ ಆಗ್ಯದ, ಆರಾಮಾಗ್ಯದ ಅನ್ನುವಂಥ ಮಾತನ್ನ ನೀವು ಬೇರೆದವರಿಗೆ ಹೇಳ್ಬೋದು. ಅವರು ನಿಮ್ಮ ಸ್ನೇಹಿತರಾಗಿರ್ಬೋದು, ಅಥವಾ ನಿಮ್ಮ ಕುಟುಂಬದವರಾಗಿರ್ಬೋದು, ಅಥವಾ ನಿಮ್ಮ ಸಂಬಂಧಿಕರಾಗಿರ್ಬೋದು, ಅಥವಾ ನಿಮ್ ಜೊತೆ ಕೆಲಸ ಮಾಡುವಂತವರಾಗಿರ್ಬೋದು, ಯಾರೇ ಆಗಿರ್ಲಿ, ಅವರಿಗೆ ನೀವು ಹೇಳೋದ್ರಿಂದ ಅಥವಾ ಅವರಿಗೆ ನೀವು ಈ ಪ್ರಾಡಕ್ಟ್ಗಳನ್ನ ಕೊಡಿಸೋದ್ರಿಂದ, ಶಿಫಾರಸ್ ಮಾಡೋದ್ರಿಂದ ನಿಮಗೆ ಸಂಭಾವನೆ ಅನ್ನುವಂಥದ್ದು ಬರ್ತದೆ, ಬೋನಸ್ ಬರ್ತದೆ. ಆ ಬೋನಸ್ ನಿಂದ ನೀವು ನಿಮ್ಮ ಪ್ರಾಡಕ್ಟ್ಗಳನ್ನ ಫ್ರೀ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತ ಬರೇ ಫ್ರೀ ಮಾಡ್ಕೊಳ್ಳೋದಲ್ಲ, ನೀವು ಮನಸ್ಸು ಮಾಡಿದ್ರೆ ಅದ್ರೊಳಗ ಎಷ್ಟು ಬೇಕಾದರೂ ಧನ ಸಂಪಾದನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಇದರಲ್ಲಿ ನೀವು ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಮತ್ತೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತೆ ಜೊತೆಗೆ ನೀವು ಇದ್ರಾಗ ಕೆಲಸ ಮಾಡೋದ್ರಿಂದ ನಿಮಗೆ ಇಲ್ಲಿ ಯಾರು ಬಾಸ್ ಇರುದಿಲ್ಲ, ಇಲ್ಲಿ ಯಾರು ನಿಮಗ ಹೆಡ್ ಅಂತ ಇರುದಿಲ್ಲ, ಇಲ್ಲಿ ನೀವೇ ಹೆಡ್. ಇದು ಸ್ವಂತ ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ತಿಳ್ಕೊಬೇಕು. ಇದು ನಿಮ್ಮದೇ ಬಿಸ್ನೆಸ್, ನೀವೇ ಮಾಡುವಂತಹದ್ದು. ಎಷ್ಟು ಬೇಕಾದ್ರೂ ಇದರಲ್ಲಿ ನೀವು ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಇದೆ, ಮಾಡ್ತಾ ಇದ್ದಾರೆ ಸಾಕಷ್ಟು ಜನ. ಏನ್ರಿ ಅದಕ್ಕ ಈ ಪ್ರಾಡಕ್ಟು ಎಷ್ಟೊಂದು ಉಪಯುಕ್ತದ ಅನ್ನೋದನ್ನ ನಾವು ಸಾಕಷ್ಟು ಬಾರಿ ಹೇಳಿದೀವಿ. ಈಗ ಈ ಪ್ರಾಡಕ್ಟ್ ಅನ್ನು ಸೇವನೆ ಮಾಡಿ ನಾವು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಹೇಗೆ ಸರಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಕೂಡ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಅದ. ನೋಡ್ರಿ, ಈಗ ಬೇರೆ ಕಡೆ ಕೆಲಸ ಮಾಡುವವರು ಸರ್ವಸಾಧಾರಣ ಒಂದು 30 ವರ್ಷ ಸರ್ವಿಸ್ ಮಾಡಿದ ಮೇಲೆ ಪೆನ್ಷನ್ ತಗೋತಾರ. ಆದ್ರೆ ನಮ್ಮ DXN company ಒಳಗೆ ನೀವೇನಾದ್ರೂ ಚೆನ್ನಾಗಿ ಮನಸ್ಸು ಕೊಟ್ಟು ಕೆಲಸ ಮಾಡಿದ್ರಿ ಅಂದ್ರೆ 3 ವರ್ಷದಾಗ ನೀವು ಪೆನ್ಷನ್ ತಗೋಬಹುದು. ಓನ್ಲಿ 3 ಇಯರ್ಸ್ ಚೆನ್ನಾಗಿ ಕೆಲಸ ಮಾಡಿದ್ದಾದ್ರೆ 5 ವರ್ಷದಾಗ ಪೆನ್ಷನ್ ತಗೋಬಹುದು. ಏನೋ ನಿಮ್ಗೆ ಅಷ್ಟು ಫಾಸ್ಟ್ ಆಗಿ ಅಷ್ಟೊಂದು ಮನಸ್ಸು ಕೊಟ್ಟು ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇದ್ದಾಗ 5 ವರ್ಷಕ್ಕೆ ನೀವು ಪೆನ್ಷನ್ ತಗೋಬಹುದು. ಆರಾಮವಾಗಿ ಮನೆ ಒಳಗೆ ಕೂಡ್ಬೋದು. ಮತ್ತೆ ಈ ಕೆಲಸ ಹೆಂಗಪ್ಪ ಅಂತ ಕೇಳಿದ್ರೆ ನೀವು 24 ಅವರ್ಸ್ ಇದನ್ನ ಮಾಡ್ಬೇಕಂತ ಏನಿಲ್ಲ. ದಿನದೊಳಗೆ ಒಂದು 2-3 ತಾಸು ಇದನ್ನ ಕೆಲಸ ಮಾಡಿದ್ರೆ ಸಾಕು. ಇದಕ್ಕಾಗಿ ನೀವು ಯಾವುದೇ ಒಂದು ಅಂಗಡಿ ಓಪನ್ ಮಾಡ್ಬೇಕಾಗಿಲ್ಲ, ಬಾಡಿಗೆ ಕೊಡ್ಬೇಕಾಗಿಲ್ಲ, ಡಿಪಾಸಿಟ್ ಕೊಡ್ಬೇಕಾಗಿಲ್ಲ, ಯಾವುದೇ ರಿಸ್ಕ್ ಇಲ್ಲ, ಟೆನ್ಷನ್ ಇಲ್ಲ. 30 ವರ್ಷ ಒಂದ್ ಯಾವುದೋ ಕೆಲಸ ಮಾಡಿ ನಿವೃತ್ತಿಯನ್ನು ಪಡಿತಾರ. ಆದ್ರೆ ನಮ್ಮ ಈ ಕಂಪನಿ ಒಳಗೆ ನೀವು ಬರೇ 3 ವರ್ಷ ಚೆನ್ನಾಗಿ ಕೆಲಸ ಮಾಡಿ ನಿವೃತ್ತಿಯನ್ನು ಪಡೆದ್ರೆ ಕುತ್ಕೊಂಡೇ ನೀವು ಆರಾಮ ತಿನ್ನಬಹುದು. ಅಗ್ರಿ ಗ್ಯಾರಂಟಿ ಹೇಳ್ತಾ ಇದ್ದೀನಿ ನಾ ಈ ಮಾತನ್ನ, ಏನ್ರಿ? ಅದಕ್ಕೋಸ್ಕರ ಇದು ನೋಡ್ರಿ ಈಗ, ಮತ್ತ ನೀವು ಹೆಂಗ ಇರೋದ್ರಾಗ ಪೆನ್ಷನ್ ತಗೋಬಹುದು. ನಮ್ಮಲ್ಲೇ ಪೆನ್ಷನ್ ತಗೊಳ್ಳೋದಂದ್ರೆ ಏನಪ್ಪಾ ಅಂದ್ರೆ ವಯಸ್ಸಾಗ್ಯದ, ಇನ್ ಮೇಲೆ ಇವ್ರಿಗೆ ಕೆಲಸ ಮಾಡಕ್ ಆಗುದಿಲ್ಲ ಅಂತ ಪೆನ್ಷನ್. ಬಟ್ ನಮ್ಮ ಈ DXN company ಒಳಗ ಹಾಗಲ್ಲ, ನೀವು ಅಗದಿ ಇನ್ನ ಹೆಂಗಿರುವಾಗಲೇ ಪೆನ್ಷನ್ ತಗೋಬಹುದು. ಆಮೇಲೆ ನೀವು ಸಂಪತ್ತನ್ನು ಸಾಕಷ್ಟು ಪಡಿಬಹುದು. ಆಯ್ತು, ಪೆನ್ಷನ್ ಒಳಗೆ ನೀವು ಸಾಕಷ್ಟು ಪೆನ್ಷನ್ ಹಣ ತಗೋಬಹುದು. ಪೆನ್ಷನ್ ನೀವು ಈ ಕೆಲಸದಿಂದ ನಿವೃತ್ತಿಯನ್ನು ಹೊಂದಿದ್ರು ಕೂಡ, ಅಂದ್ರೆ ಇದ್ರಲ್ಲಿ ನೀವು ಏನ್ ಬಹಳ ಓಡಾಡಿ ಕೆಲಸ ಮಾಡುವ ಅವಶ್ಯಕತೆ ಇರುವುದಿಲ್ಲ ಅವಾಗ. ಅಷ್ಟಿದ್ದಾಗೂ ಕೂಡ ನೀವು ಇಲ್ಲಿ ಹಣ ಸಂಪಾದನೆ ಮಾಡ್ಲಿಕ್ಕೆ ಒಳ್ಳೆ ಅವಕಾಶ ಐತೆ. ಆಮೇಲೆ ಪೆನ್ಷನ್ ವೆಲ್ತ್ ಅಂತ ಹೇಳ್ತಾರೆ, ಅಂದ್ರೆ ಸಂಪತ್ತನ್ನ ನೀವು ಪಡಿತಾ ಇರ್ತೀರಿ ಅಂತ ಪೆನ್ಷನ್ ಆದ್ರೂ ಕೂಡ. ಆಮೇಲೆ ಪೆನ್ಷನ್ ಹೆಲ್ತ್, ಇಲ್ಲಿ ನೋಡ್ರಿ, ನಮ್ಮ ಎಲ್ಲಾ ಪ್ರಾಡಕ್ಟ್ಗಳು ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಅದಾವು, ಆರೋಗ್ಯ ಚೆನ್ನಾಗಿರೋ ಸಲುವಾಗಿ ಅದಾವು. 30 ವರ್ಷ ಮಾಡ್ಬೇಕಾಗಿದ್ದನ್ನ 3 ವರ್ಷ ಮಾಡಿ ನೀವು ಪೆನ್ಷನ್ ತಗೋಬಹುದು. ಪೆನ್ಷನ್ ಹೆಂಗಿದ್ದಾಗಲೇ ಪೆನ್ಷನ್ ತಗೋಬಹುದು. ಪೆನ್ಷನ್ ವೆಲ್ದಿ, ಪೆನ್ಷನ್ ಹೆಲ್ದಿ ಅಂದ್ರ ಎಷ್ಟೊಂದು ಅವಶ್ಯಕತೆ ಅದಪ್ಪ ನಮ್ಮ ಕಂಪನಿ ಅಂತಂದ್ರ ಬಹಳ ಬಹಳ ಇಂಪಾರ್ಟೆಂಟ್. ಇದ್ರ ಬಗ್ಗೆ ತಾವು ದಯವಿಟ್ಟು ಆಲೋಚನೆ ಮಾಡ್ಬೇಕು. ಸಂಕೋಚ ಪಟ್ಕೊಂಡು ಸುಮ್ಮನೆ ಕೂತ್ರೆ ನಿಮಗೆ ಏನೂ ಸಿಗುದಿಲ್ಲ, ಏನು ಸಿಗುದಿಲ್ಲ. ಇದ್ರೊಳಗೆ ನೀವು ಸಕ್ಸಸ್ ಆಗ್ಬೇಕಾದ್ರೆ ಏನಿಲ್ಲ, ನೀವು ಈ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ಬೇಕು. ಆ ಪ್ರಾಡಕ್ಟ್ಗಳು ನಿಮಗ ಖಂಡಿತವಾಗ್ಲೂ 1 ತಿಂಗಳಿಂದ 3 ತಿಂಗಳದೊಳಗಾಗಿ ಸಹಾಯ ಮಾಡ್ತಾವು, ಹೆಲ್ಪ್ ಮಾಡ್ತಾವು, ನಿಮ್ಮ ಆರೋಗ್ಯ ವೃದ್ಧಿ ಮಾಡ್ತಾವು, ನಿಮಗೆ ಚಲೋ ಅನಿಸೇ ಅನಿಸುತ್ತಾವ. ಅವಾಗ ನೀವು ಇಲ್ಲಿ ನಾವ್ ಹೇಳ್ದಂಗ ಒಂದ್ ಸ್ವಲ್ಪ ಕೆಲಸ ಮಾಡಿದ್ರಿ ಅಂದ್ರೆ ಅದಕ್ಕೆ ನಮ್ಮದು ಎಲ್ಲಾ ರೀತಿ ಸಪೋರ್ಟ್ ಇರ್ತದೆ ನಿಮಗೆ. ದಯವಿಟ್ಟು ಸಂಕೋಚ ಪಟ್ಟುಕೊಂಡು ನಿರಾಶೆ ಆಗ್ಬೇಡ್ರಿ, ಸಮಸ್ಯೆಗಳನ್ನು ತಂದುಕೋಬೇಡ್ರಿ. ಈಗಾಗಲೇ ಒಂದು ವೃತ್ತಿ ಇತ್ತಪ್ಪ ಅಂದ್ರೆ ಅದ್ರ ಜೊತೆ ಜೊತೆಗೇನೆ ಇದನ್ನು ಕೂಡ ಮಾಡಬಹುದು. ಇದೇನು ಬಹಳಷ್ಟು ರಿಸ್ಕ್ ಇರುವಂತ ಕೆಲಸ ಅಲ್ಲ. ಇದು ವಿಶೇಷವಾಗಿ ಮಹಿಳೆಯರಿಗೆ ಬಹಳ ಅನುಕೂಲಕಾರಿ ಅದ. ಇದರಲ್ಲಿ ಸಾಕಷ್ಟು ಮಹಿಳೆಯರು ಸಾಕಷ್ಟು ಧನ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಧರ್ಮಶೀಲಾ ಮೇಡಮ್ ಅಂತ ತಿಳ್ಕೊಂಡು ಅವರು ಬಿಹಾರದವರು, ಅವ್ರು ಕಲ್ತಿದ್ದು ಬರೇ 9ನೇ 9th. ಆದ್ರೆ ಇವತ್ತಿನ ದಿವಸ ಪ್ರತಿ ತಿಂಗಳು ಅವರು 50ರಿಂದ 60 ಲಕ್ಷ ರೂಪಾಯಿ ತಗೋತಾರೆ. ಅದಕ್ಕೆ ನಾನು ಹೇಳೋದು, ದಯವಿಟ್ಟು ಸುಮ್ಮನೆ ನಾನು ನಿಮ್ಮನ್ನು ಪುಸಲಾಯಿಸ್ಲಿಕ್ಕೆ ಹೇಳ್ತೀನಿ ಅಂತ ತಿಳ್ಕೊಬೇಡ್ರಿ. ದಯವಿಟ್ಟು ಇದ್ರ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ರೆ, ಅನುಮಾನಗಳಿದ್ರೆ ನನಗೆ ಫೋನ್ ಮಾಡ್ರಿ, ಮಾತಾಡ್ರಿ, ಕೇಳ್ರಿ, ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ರಿ. ನೀವು ಆರೋಗ್ಯವಂತರಾಗ್ರಿ, ಹಣವಂತರಾಗ್ರಿ ಅಂತ ಹೇಳ್ತಾ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.